ವೆರಿ ಫಸ್ಟ್ ನಾನು ಕಳೆದ ಬಾರಿ SLC ನಂತರ ಮುಂದೇನು ಮಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ದೆ. SLCವರೆಗೂ ಕಾಮನ್ ರೋಡ್, ಎಲ್ಲರೂ ಅದೇ social, science, maths, Kannada, English, Hindi ಅಥವಾ first language, second language, third language ಕಲ್ತ್ಕೊಂಡು ಬಂದ್ಬಿಡ್ತೀವಿ. ಆಮೇಲೆ ಇರೋದು ಮಲ್ಟಿ ಲೇನ್ ಕ್ರಾಸ್ ರೋಡು, ಯಾವುದನ್ನು ಚಾಯ್ಸ್ ಮಾಡ್ಕೊಂಡು ಹೋಗಬೇಕು ಅನ್ನೋ ಕನ್ಫ್ಯೂಸ್ ಆಗುತ್ತೆ ಅಂತ ಒಂದಷ್ಟು ಮಾರ್ಗದರ್ಶನ ನೀಡಿದೆ. ಇವತ್ತು ಮಲ್ಟಿ ಲೇನ್ ಕ್ರಾಸ್ ರೋಡಲ್ಲೂ ನೀವು ಯಾವುದೋ ಒಂದು ಪಾತನ್ನು ಕಾಮರ್ಸು, ಸೈನ್ಸು, ಆರ್ಟ್ಸು ತೆಗೆದುಕೊಂಡು ಬಂದ್ಬಿಟ್ಟಿದ್ದೀರಾ. ಈಗ ಮುಂದೇನು? ಈಗ PUCನೂ ಆಗೋಯ್ತು, what next ಅಂತ ಡಿಸೈಡ್ ಮಾಡಬೇಕಾಗಿದೆ. ಈ ಟೈಮಲ್ಲಿ ಒಂದಷ್ಟು ಪ್ರಮುಖ ಸಲಹೆಗಳನ್ನು ನಿಮಗೆ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ವೆರಿ ಫಸ್ಟ್, ಇದು ಹೇಗಿದೆ ಎಜುಕೇಷನ್ ಲೈಫ್ ಅಂತ ಅಂದರೆ, ನೀವು ಅಂದ್ಕೊಂಡಿರ್ತೀರ ಮುಂದೆ ಹೋಗ್ತಾ ಹೋಗ್ತಾ ವೈಡ್ ಆಗುತ್ತೆ ನಮ್ಮದು ಅಂತ ಜರ್ನಿ ಅಥವಾ ಎಜುಕೇಷನ್. ನೋ, ವೈಡ್ ಆಗಲ್ಲ ಅದು. ಶಾರ್ಪ್ ಆನ್ the focus. ನಿಮ್ಮ ಫೋಕಸ್ ಶಾರ್ಪ್ ಮಾಡ್ತಾ ಶಾರ್ಪ್ ಮಾಡ್ತಾ ಶಾರ್ಪ್ ಮಾಡ್ತಾ ಬರ್ತೀರಿ. ನೀವೇನು 10thವರೆಗೂ ಓದ್ತಾ ಇದ್ರಲ್ಲ ಅಷ್ಟು ವೈಡಾದ ಸಬ್ಜೆಕ್ಟ್ಗಳು PUCಗೆ ಬರ್ತಿದ್ದಂಗೆ ಕಡಿಮೆ ಆಯಿತು. ಅಲ್ಲಿ ಸೋಷಿಯಲ್ ಓದ್ತಾ ಇದ್ರಿ, ಹಿಂದಿ ಓದ್ತಾ ಇದ್ರಿ, ಏನೇನೋ ಓದ್ತಾ ಇದ್ರಿ. ಇಲ್ಲಿ ಬಂದಾಗ ಸೈನ್ಸ್ ಹುಡುಗರು PCMBನೋ PCMCನೋ ತೊಗೊಂಡ್ರಿ, ಲ್ಯಾಂಗ್ವೇಜ್ಗಳು ಎರಡು ಓದಿದ್ರಿ ಅಷ್ಟೇ. ಅಲ್ಲಿ ಏನೇನು ಬಿಟ್ರಿ? ಸೋಷಿಯಲ್ ಸೈನ್ಸ್ ಬಿಟ್ರಿ, ಹಿಂದಿ ಬಿಟ್ರಿ, ಎಲ್ಲ ಬಿಟ್ರಿ. ನೆಕ್ಸ್ಟ್ ಬರ್ತಾ ಗ್ರ್ಯಾಜುಯೇಷನಲ್ಲಿ ಇನ್ನೂ ಕಡಿಮೆ ಆಗುತ್ತೆ. ಈಗ ಓದಿರೋ 4 ಸಬ್ಜೆಕ್ಟ್ಗಳಲ್ಲಿ 2 ಸಬ್ಜೆಕ್ಟ್ ಕಡೆ ಬರ್ತೀರಾ. ಆನಂತರ ಪೋಸ್ಟ್ ಗ್ರ್ಯಾಜುಯೇಷನ್ಗಳಿಗೆ ಬಂದಾಗ 1 ಸಬ್ಜೆಕ್ಟಿಗೆ ಬರ್ತೀರಾ. ಶಾರ್ಪ್ ಆನ್ the focus, ನಿಮ್ಮ ಪಕ್ವತೆಯ ನಾಲೆಡ್ಜ್ ಕಡೆ ಹೆಚ್ಚು ಫೋಕಸ್ ಮಾಡೋದು ನಡೆಯುತ್ತೆ ಹೊರತು ವೈಡ್ ಆಗ್ತಾ ಬರಲ್ಲ, ಡೆಪ್ತ್ ಆಗ್ತಾ ಬರುತ್ತೆ. ಇನ್ಡೆಪ್ತ್ ಲರ್ನಿಂಗ್ ಮಾಡ್ತಾ ಬರ್ತೀರಾ. ಇನ್ಡೆಪ್ತ್ ಲರ್ನಿಂಗ್ ಮಾಡ್ತಾ ಬಂದಾಗ ಯಾರು ಹೆಚ್ಚು ಇನ್ಡೆಪ್ತಾಗಿ ಕಲ್ತ್ಕೊಂಡು ವಿಷಯದಲ್ಲಿ ಪರಿಣಿತಿ ಸಾಧಿಸ್ತೀರೋ ನೀವು ಸಕ್ಸಸ್ ಕಾಣ್ತೀರಾ. ಹಾಗಾಗಿ ಆತಂಕ ಪಡೋದಿಲ್ಲ. ಇಲ್ಲಿ ನೀವಿಷ್ಟಪಡೋ ಕಡೆ ಹೋಗ್ತಾ ಇದ್ದೀರಾ. ಈ ಜರ್ನಿ ಹೇಗಿದೆ ಅಂತಂದರೆ ವೈಡ್ ಆ್ಯಂಗಲ್ಲಿಂದ ಶಾರ್ಪ್ ಆ್ಯಂಗಲ್ ಕಡೆ ಹೋಗ್ತಾ ಇದ್ದೀವಿ, ನೀವಿಷ್ಟಪಡೋ ಕಡೆ ಹೋಗ್ತಾ ಇದ್ದೀರಿ. ಹಾಗಾಗಿ ಇದನ್ನು ಎಂಜಾಯ್ ಮಾಡಬೇಕು, ಈ ಜರ್ನಿನ ಬರ್ಡನ್ ಅನ್ಕೋಬಾರ್ದು.